ಹೇ ಶಕ್ತಿ ಮ್ಯಾಲೆ ಭಕ್ತಿ ಇಟ್ಟು ಮುಕ್ತಿಗ್ಯಾರು ಹೊಂದೇ ಇಲ್ಲ. ಹಾ ಅಂದಿಗೆ ಇಂದಿಗೆ ಆದ್ರಾಗ ತಾನೇ ಗೆದ್ದವನೇ ಒಬ್ಬ. ಹುಡುಗಿ ಅಂದಿಗೆ ಇಂದಿಗೆ ಆದ್ರಾಗ ತಾನೇ ಇದ್ದವನೇ ಒಬ್ಬ. ಸ್ವರ್ಗ ಮೃತ್ಯ ಪಾತಾಳದಲ್ಲಿ ಸರ್ವ ಜೀವ ರಾಶಿಯಲ್ಲಿ ಸಾಸ್ಮಿ ಕಾಟ ಸಂಧಿ ಇಲ್ಲದಂಗ ತುಂಬಿ ತುಳಕಾವ. ಮೊದಲಿಗೆ ಓಂಕಾರ ವಸ್ತು ನಮ್ಮ ಓಂ ನಮ ಶಿವ. ಮೊದಲಿಗೆ ಓಂಕಾರ ವಸ್ತು ನಮ್ಮ ಓಂ ನಮ ಶಿವ. ಹೇ ಮಂದಲಗೇರಿ ಪರ್ವತವನ್ನು ತ್ರಿಶೂಲ ಮ್ಯಾಲೆ ಎತ್ತಿ ಹಿಡಿದವ. ಹಾ ಹಿಮಾಲಯ ಪರ್ವತ ಕಡಗೊಲ ಮಾಡಿ ಹಿಡದವ. ಹೌದು, ಹಿಮಾಲಯ ಪರ್ವತ ಕಡಗೊಲ ಮಾಡಿ ಹಿಡದವ. ಆ ಹೆಂಡರ ಮಕ್ಕಳ ಸಂಗಟ ಇದ್ರ ಸಂಸಾರಕ್ಕೇನ ಸಂಬಂಧವಿಲ್ಲ. ಪರಮಾತ್ಮದಲ್ಲಿ ತಾನು ಸ್ವಂತ ದುಡದ ಪಂಚಭೂತಗಳಿಗೆ ಸಾಕ್ಷಿ ಹಣ ನಮ್ಮ ಶಿವ.
ದುಡದಾವ.
ಪಂಚಭೂತಗಳಿಗೆ ಸಾಕ್ಷಿ ಹಣ ನಮ್ಮ ಶಿವ. ಏನೋ ಒಂದು ಸುರುವಿಗೆ ಬಂದ ಅಟ್ ಬಡ್ಡಿ ಪದ ಹಾಡೆ ಮುಂದದ ಯಾವ್ದಾರ ಹಾಡ್ತಾಳ.
ಹೌದಲ್ಲ.
ಬಂದ್ ಏಕದಮ್ ಟೇಸ್ ಹತ್ತಿದ ಕುಲ್ನ ದೇವ್ರ ದೇವ್ರ ಅಂತ ಯಾಕೆ ಹಲವತಿ ಎಲ್ಲಿದಾನ ಹೇಳ ನಿನ್ನ ದೇವ್ರ.
ಹೌದೌದ.
ಹೌ ಒಳ್ಳೆ ತಗದಿ ಸುದ್ದಿ.
ಯಾವ ಬಾಡ್ಯನ ಮಗ ಅರ್ಧಾನ ಅವನಿಗೆ
ಹಾ ಹಾ.
ಯಾರಿಗೆ ಶಿವ ಸುಖ ಕೊಟ್ಟಾನ, ಯಾರನ್ನ ಸಲುವ್ಯಾನ,
ಹೇಳಕತ್ತಾನ ಹೆಸರ ಅಂತ ಕೇಳಾಕತ್ತಾಳ.
ಹಾ ಹಾ.
ಯಾರಿಗೇನು ಕೊಟ್ಟಾನ?
ಎಲ್ಲಾರಿಗೂ ಕೊಟ್ಟ, ನಿಮ್ಮ ಅವ್ವಾರಿಗೆ ಎಷ್ಟೋ ಮಂದಿ ಕೊಟ್ಟಾನ ಖರೆ ನಿನಗೆ ಗೊತ್ತಿಲ್ಲ, ನೀ ದುಡ್ಕೊಂಡಿಲ್ಲ, ನಿನಗೆ ಕೊಟ್ಟಿಲ್ಲ ಅವ.
ಯಾರ್ಯಾರಿಗೆ ಕೊಟ್ಟಾನ ತಮ್ಮ?
ನೋಡು, ಇವ್ರು ಹೇಮರೆಡ್ಡಿ ಮಲ್ಲಮ್ಮಗ ದಿವಸ ನಮ್ಮವ್ರ ಗಂಡಸರು ಯಾಡ ಕಾಡಿಲ್ಲ ಮತ್ತಕಿನ.
ಹಾ ಹಾ. ಹೌದು. ಹೌದು.
ಇವ್ರು ಅತ್ತಿನಾಗ ಏನಾರ ದಿವಸ ಹೊತ್ತೇರಿ ಹೊತ್ತು ಮುಳುಗುತ್ತ ನಾಲ್ಕು ದನ ಕಾಯಕ ಹಚ್ಚಾವ್ರ.
ಹೌದು, ಹೇಮರೆಡ್ಡಿ ಮಲ್ಲಮ್ಮನ.
ಮಲ್ಲಮ್ಮನ ದನ ಕಾಯಕ ಹಚ್ಚಾವ್ರು.
ಹಾ ಹಾ.
ಆಕಿಗೆ ಹಳಸಿದ ಅಂಬ್ಲಿನೂ ಸಹ ಕಟ್ಟಾವ್ರು ಬುತ್ತಿ.
ಹೌದು.
ಅದನ್ನ ಓದ್ ನೈವೇದ್ಯ ಮಾಡಾಕಿ ಮಲ್ಲಯ್ಯಗೆ.
ಮಲ್ಲಯ್ಯಗೆ.
ಹೊಡಮಳೆ ಮನೆಗೆ ಬಂದ ಕೂಡಲೇ ಚೀಲ ಜೋಳ ತಂದು ಅವ್ರ ಇದ್ರ ಬೀಸೆ ಮನ್ಕೋಬೇಕು ನೀ ಅಂತೇಳಿ.
ಹೌದು.
ನಮ್ಮವ್ರು ಯಾರು ಅಲ್ಲ, ಮತ್ತೆ ನಿಮ್ಮವ್ರ
ಕಾಡ್ಯಾರ.
ಕಾಡ್ಯಾರ.
ಹೌದು.
ನೋಡು, ಜ್ವಾಳ ಬೀಸಿ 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 ನಿದ್ದೆ ಹತ್ತಿ ಮನ್ಕೊಂಡ್ಲಿ ಇವ್ರು ಮಲ್ಲಮ್ಮ.
ಹೌದು, ಕೈಯಾಗ ಗುಳ್ಳೆದ್ದಿದ್ದು.
ಕೈಯಾಗ ಗುಳಿದಿದ್ದು ಹಿಡಿದು ಗುಟ್ಟು ಹಿಡ್ದಂಗ ಇತ್ತು.
ಹೌದು, ಕೈಯಾಗ.
ಮಲ್ಲಯ್ಯನ ಜ್ಞಾನ ಮಾಡ್ಕೊಂತ ಮನ್ಕೊಂಡಿದ್ಲು.
ಹಾ.
ಸಾಕ್ಷಾತ್ ನಮ್ಮ ಮಲ್ಲಯ್ಯ ಬಂದು ಅಷ್ಟು ಜ್ವಾಳ ಬೀಸಿ ಬುಟ್ಟ್ಯಾಗ ಹಿಟ್ಟು ತುಂಬಿಟ್ಟು ಇವ್ರ ಮಲ್ಲಮ್ಮಗೆ ಕೇಳ್ತಾನ.
ಹಾ. ಏನಂತ ಕೇಳ್ತಾನ?
ಮಲ್ಲಮ್ಮ, ನಿನ್ನ ಭಕ್ತಿ ನಾ ಮೆಚ್ಚೀನಿ.
ಹೌದು.
ಏನು ಬೇಡ್ತಿ ಬೇಡಿ ಹೊತ್ತಿಗೆ ಕೊಡ್ತೀನಂತಾನ.
ಹೌದು.
ಇವ್ರ ಮಲ್ಲಮ್ಮನ ಭಾಷೆ ಹಾಕ್ರಿ.
ಹೌದು.
ಏನಾಗಿಲ್ಲ ಆಕ್ಯು.
ಏನ್ ಬೇಡ್ಬೇಕ್ರಿ ಆಕಿ?
ಏನ್ ಬೇಡ್ಕೊಂಡ್ಲು?
ನನ್ನಂತ ಬಡತನ ಇಡೀ ಜಗತ್ತಕ್ಕ ಬರಬಾರ್ದ್ರಿ ಅಂತ ಬೇಡ್ಕೊಲಿಲ್ಲ ಆಕಿ.
ಏನಂತಂದ್ಲು?
ನನ್ನ ರೆಡ್ಡಿ ಜಾತಿಗೆ ಎಂದೆಂದು ಬಡತನ ಬರಬಾರ್ದು ಅಂತ ಬೇಡ್ಕೊಂಡ್ಬಿಟ್ಲ.
ಅಲ್ಲ, ಅವನ ಅಲ್ಲೇ ತಪ್ಪಾತ್ ನೋಡಿ ತಗದ ಅಂದ್ರ.
ಅವನಲ್ಲಿ ಬೇಡಿದವ್ರಿಗೆ ಬೇಡಿದ ಕೊಡುವಂತ ತಾಕತ್ತಿತ್ತು.
ಹೌದು, ಮಲ್ಲ ಏನಂತೇಳಿ.
ಎಲ್ಲಾರಿಗೂ ಕೊಡ್ತಿದ್ದ ಅವ.
ಹೌದು.
ಇದು ನಡಕ ಆಡ್ ಗುಡ್ಸ್ ನೋಡ್ರಿ ಇದು.
ಏನ್ ಮಾಡ್ಕೊಂತು?
ನಮ್ಮ ರೆಡ್ಡಿ ಜಾತಿಗೆ ಅಷ್ಟ ಅಂತಲ್ಲ.
ಮತ್ ಹಿಂದುಳಿದವ್ರು ಏನ್ ಮಾಡಿದ್ರಿ ಈಕಿಗೆ?
ಹಿಂದೂದಾರ ಏನ್ ಮಾಡಿದ್ರು?
ಹೌದು, ಅಂದ್ರ
ಅವ್ರದೇನ್
ಹಾ ಹಾ.
ಒಲಿ 18 ಜಾತಿ ಐತಿ.
ಹೌದ್.
ಜಾತಿ ಒಳಗ ನನ್ನ ರೆಡ್ಡಿ ಜಾತಿ ಕೆಟ್ಟ ಬಡತಾನ ಬರಬಾರ್ದು ಅಂತ ಬೇಡ್ಕೊಂಡ್ಲು.
ಹಾ ಹಾ. ಇವು ಸ್ವಾರ್ಥಿ ಅದಾವ್ರಿ.
ಅಂದ್ರ ಉಳಿದ ಜನಾಂಗದವ್ರು ಎಲ್ಲಾರು ಏನಕ್ಕೆ ಬಾಯಾಗೇನು ಮುಳ್ಳು ಹೋಗ್ತಿದ್ರನ?
ಹಿಂಗಂದೆ.
ಹೌದು.
ಅಟ್ರಿಗೆ ಬರ್ತಾನ ಬರ್ಬಾರ್ದು ಬೇಡ್ಕೊಳತ್ಲ.
ಹೌದ್ ಹೌದು.
ಅದಕ್ಕೆ ಮತ್ತೆ ಯಾರಿಗೇನು ಕೊಟ್ಟಾನ?
ಹಾ ಹಾ.
ಸತ್ಯವಾನ್ ಸಾವಿತ್ರಿ ಸತ್ ಗಂಡನ ಪ್ರಾಣ ಹೊಳಿ ಪಡ್ದಾಳ.
ಹೌದ್.
ಹಾ ಹಾ.
ಯಾಕೆ ಬಡ್ಲಕ್ಕಿ?
ಆಕಿಗೆ ಕೊಟ್ಟಾಳ.
ಯಾಕೆ ಬಡ್ಕೊಂಡಿ? ಬಿಡ್ಬೇಕಿದ್ರು ಹೋಗ ಹೋಗಿದ್ದ ಅವ.
ಆರಾಮಕ್ಕೆಲ್ಲ ರಗದ ಮಂದಿ ಗಂಡಸಿದ್ರು ಮತ್ತ ಆಗ್ಬೇಕಂತ ರಗದ ಮಂದಿ ಗಂಡುಗಳಿದ್ರಲ್ಲ.
ಅವನ್ ಯಾಕೆ ತಗೊಂಬಂದ್ ಹೊಡಮಳಿಕ? ಯಾಕಂದ್ರ ಅವ್ ಹಾದಂದ್ರ ಇಕ್ಕಿದ್ ಉಳುದಿಲ್ರಿ ಮುತ್ತೈತಾನ.
ಇಲ್ಲ, ಹಣಿಗೆ ಹೆಂಡೆ ಚುಪ್ಪಾಳೆ ಬರ್ತಿತ್ತ.
ಹಾ.
ಹೌದಿಲ್ಲ?
ಕೈಲಾಸನ ಹೋರ್ಯಾಡ್ ತಗೊಂಬಂದ್ಲ.
ಹಾ ಹಾ. ಓಡಾಡ್ ತಗೊಂಬಂದ್ಲು.
ಹೌದಲ್ಲ?
ಕೇಳ್ತಾನ ಪರಮಾತ್ಮ, ಏನ್ ಬೇಕು ಕೇಳಿ ನಿನಗಂತ ಕೇಳ್ತಾನವ.
ಹಾ ಹಾ. ಹೌದ್.
ನಾ ಬೇಡಿದ್ ಕೊಡ್ತೀರಿ ಅಂತ ಕೂಲಿ ಹ್ಞೂ ಅಂತಾನವ.
ಹಾ ಹಾ.
ನಾ ಇವನ್ ಮನೆಗೆ ಬಂದು ಕೂಲಿ ಅಂದ್ರ ನಮ್ಮ ಅತ್ತಿ ಮಾವನ್ ಕಣ್ಣಿಲ್ಲ, ನಾನು ನೋಡೇ ಇಲ್ಲ ಅವ್ರ.
ಹಾ ಹಾ. ಹೌದ್.
ನಮ್ಮ ಅತ್ತಿ ಮಾವ ಕಣ್ಣು ಕೊಡೋಂಗ್ ಮಾಡಂತನ್ಲ.
ಹೌದ್.
ಕೊಟ್ನಿ ಹೋಗಂತಂದ್ರ ನನ್ನ ರಾಜವಾಡೆ ಕಸ್ಕೊಂಡಾರ ನನ್ನ ಗಂಡನ ಮನಿದ,
ಕೊಟ್ ಹೋಗಂದ ಅವ. ನನ್ನ ವೈರಿಗಳು ನನ್ನ ರಾಜ್ಯ ಒಡೆ ಕಸ್ಕೊಂಡಾರ, ನನ್ನ ಗಂಡನ ಅದನ್ನ ಇಷ್ಟು ಕೊಡಂತಂದ.
ಅದನ್ನ ಹೊಳ್ಳಿ ವಾಪಸ್ ಕೊಡಂತನ್ಲ.
ಅದನ್ನು ಕೊಟ್ಟು ಹೋಗಂದ ಅವ ಯಮ.
ಹಾ, ಮತ್ತೇನ್ ಬೇಡ್ತಿ ಬೇಡ ಅಂತಂದ.
ಹಾ ಹಾ.
ನನಗೆ ನಿಮ್ಮ ಮಕ್ಕಳ ಸಂತಾನ ಕೊಡಂತ ಕೇಳಿಲ್ಲ.
101 ಮಕ್ಕಳ ಸಂತಾನ ಕೇಳ.
ನಿನಗೆ 101 ಮಕ್ಕಳಕ್ಕ ಹೋಗಂತ ಆಶೀರ್ವಾದ ಮಾಡಿದ.
ಹಾ ಹಾ.
ಅವಾಗ ನ್ಯಾಯ ನೀಡ್ತೀರಿ ಕೈಲಾಸದಾಗ.
ಹೌದು.
ನನ್ನ ಗಂಡನಾರ ಇವ್ ಕೈಲಾಸಕ್ಕೆ ಹೋದಾನ, ಪ್ರಾಣ ತಗೊಂಡಾನ, 101 ಮಕ್ಕಳ ಆಶೀರ್ವಾದ ಮಾಡ್ಯಾನ.
ಹಾ ಹಾ. ಹೌದ. ಹಡಿ ಅಂತೇಳಿ.
ನಾ ಹೆಂಗ ಹಡಿಬೇಕಂತೇಳಿ ನ್ಯಾಯ ಇಟ್ಲಕ್ಕಿ.
ಹೌದ.
ಅವಾಗ ಎಲ್ಲಾರು ಕೂಡಿದ್ರು ದೈತ್ರ ಎಲ್ಲಾರು ಕೂಡಿದ್ರು.
ದೇವ್ ದೇವದ ಕೊಡ್ರಿ ಎಲ್ಲಾರು.
ಕೂಡಿ ಏನಂತಾರು, ಏ ಯಮ ನಿನ್ನ ಮಾತು ಹೋಗೈತಿ, ಯಾವಾಗ ಆಶೀರ್ವಾದ ಮಾಡಿ ಅಂದ್ಮೇಲೆ ಆಕೆಗೆ ನೀವು ಹೊಳ್ಳಿ 100 ಮಕ್ಕಳ ಆಶೀರ್ವಾದ ಮಾಡಿ ಗಂಡಿಲ್ಲ ಹೆಂಗ ಹಡಿಬೇಕ, ಆಕೆ ಗಂಡನ ಪ್ರಾಣ ಹೊಳ್ಳಿ ಕೊಡು, ಆಕೆ ಹಡಿತಾಳಂತಂದ್ರ.
ಹಾ ಹಾ. ಹೌದ್. ಹಾ ಹಾ. ಹಾ ಹಾ. ಹೌದ್. ಹಾ ಹಾ. ಹೌದೌದು.
ಅವಾಗ ಯಾರು ಕೂಡ ಹೋರಾಡಿ ತಗೊಂಡಾಳು?
ಹಾ ಹಾ.
ನಿಮ್ಮ ಅವನ್ ಕೂಡ ಏನು ಹೋರಾಡಿಲ್ಲಕ್ಕೆ,
ಅಪ್ಪನ ಮನೆ ಹೊರಡ್ಯಾಳ.
ಪರಮಾತ್ಮ ನಿಮ್ಮಲ್ಲಿ ಹೋರಾಡ್ಯಾಳ.
ಹಾ ಹಾ.
ಹೌದಲ್ಲ?
ಆವಾಗ 101 ಮಕ್ಕಳು ಹೊಡುತ್ತಾನ ಹೋಲಿ ಬಿಡ ಅಂದಾಗ ಹೊಡಮಳೆ ಮತ್ತ ಸತ್ಯವನ ಬಂದಾನ.
ಹೌದ್ ಹೌದ.
ಅವ್ರ ಅಂತ ಇಲ್ಲಿ ತಾಕತ್ತಿತ್ತಕ್ಕೆ ಅಲ್ಲಿ.
ಅವ್ರಿಗೆ ಕೊಟ್ಟಾನವ, ಬೇಡಿದ್ದ ಬೇಕಾದವ್ರಿಗೆ ಬೇಡಿದ್ ಕೊಟ್ಟಾನವ.
ಹಾ, ಈ ಹುಡುಗಿಯಲ್ಲಿ ಐತಿ ನೋಡಿ ತಾಕತ್.
ಈಕಿ ಏನೈತಿ, ಬರೀ ಹಿಂಗ ಡಪ್ಪು ಬಡಿ, ಹಿಂಗ ಬಾರ್ಸು, ಹಿಂಗ ಹಾಡು, ಹಾ ಹಂಗ ನಡ್ಕೋಬೇಕು ಆಕಿ ಹಂಗ.
ಈಗ ತಾಕತ್ ಬ್ಯಾರೆ ಐತಿ. ಕೌದಿ ಕೌದಿ ಅವರ ಐತಿ ಈಗ. ಹಾ. ಮಾಡಿ ಮಾಲಾರ್ದಂಗ ಈ ರಾಮ ಚಾಡಿ ಕೋರ ಶಿವ ನಿಂತ ನೋಡವ ಆಮ್ಯಾಕ ಕೆಟ್ಟಾನೋ ಕೆಟ್ಟ.
ಕೆಟ್ಟಾನೋ ಕೆಟ್ಟಾನೋ
ತಿರುಗಿ ಬಿದ್ರ ಈಕಿನ್ಯಾಕ ಬಿಟ್ಟಾನೋ.
ಬಿಟ್ಟಾನೋ ಗಿಯ ಗಿಯ ಗಿಯ
ತನಗ ಮೂಲ ತೋರಿ ಹಣ ಬೇಡಿದವ್ರಿಗೆ ಬೇಡಿದ ಕೊಟ್ಟಾನೋ.
ಅಸಿಟ್ಟ ಬಂದ್ರ ಕ್ಷಣದಾಗ ಸೊಟ್ಟಾನೋ.
ಗಿಯ ಗಿಯ ಗಿಯ
ಹೇ ನೀ ಯಾರ ನಾ ಯಾರ ನೀನ ತಿಳದ ನೋಡ, ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಹುಡುಗಿ ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಅವಿಷ ಬ್ರಾಹ್ಮಣ ಪಡ್ಕೊಂಡು ಬಂದ ಶಿವ ಸಂಬ. ನಮ್ಮ ಸಮ್ಮನ ಬಡ್ಡ್ಯಾಗ ಯಾಕೆ ಹೋಗ್ಯಾವ ನಿಮ್ಮ ಜಗದಂಬ. ಹೇ ಸಂಸಾರ ಎಂಬುದು ತುಂಬಿದ ಹೊಳೆಯ ಇದ್ದಂತೆ, ಹಾ ದಾಟುದಕ್ಕ ಕುಂಬಳಕಾಯಿ ಬೇಕ ಅಂತೇಳಿ. ಹುಡುಗಿ ದಾಟುದಕ್ಕ ಕುಂಬಳಕಾಯಿ ಬೇಕ ಅಂತೇಳಿ. ನೆಂಬಿಗೆ ಎಂಬುದು ಕುಂಬಳಕಾಯಿ ಸಂಗಡ ಚಲೋ ಇದ್ದರ ಸಾಕ, ಅಂಬಿಗ್ಯಾರ ಮೊದಲ ಬೇಕು ನಿಮ್ಮ ಹಂತೇಲಿ. ಈಸ ಬರ್ತಂತ ಸೆಳವಿಗೆ ಸಿಕ್ಕ ಸತ್ತಿ ಹೊಯ್ಮಾಲಿ. ಈಸ ಬರ್ತಂತ ಸೆಳವಿಗೆ ಸಿಕ್ಕ ಸತ್ತಿ ಹೊಯ್ಮಾಲಿ. ಹೇ ಭಕ್ತಿ ಎಂಬುದು ನೀವು ಏರಿ ಮುಕ್ತಿ ಸ್ಥಾನಕ್ಕೆ ಹೋಗಬೇಕಾದ್ರ ಶಾಂತ ತತ್ವ ಬಾಳ ಬೇಕ್ರೆ ನಿಮ್ಮ ಹಂತೇಲಿ.
ಏನ್ ಮಾಡ್ಬೇಕು ತಮ್ಮ ಇವರು?
ಹುಡುಗಿ ಶಾಂತ ತತ್ವ ಬಾಳ ಬೇಕ್ರೆ ನಿಮ್ಮ ಹಂತೇಲಿ. ಹುಚ್ಚ ನಾರಿ ಸ್ವಚ್ಛ ಇಲ್ಲದ ನಾವು ನ್ಯಾಗ ಏರಿಗೀರಿ ತಪ್ಪಿ ಬರ್ತಾ ಬಡಸಕೊಂಡ ತಿಂದಿಯ ಮೊದಲ ನೀರು ಬಾಡಸ್ಕೋರ ನಮ್ಮ ಅಂಬ್ಗ್ಯಾನ ಕೈಲಿ.
ಜೋಲಿ.
ಮೊದಲ ನೀರು ಬಾಡಸ್ಕೋರ ನಮ್ಮ ಅಂಬಿಗ್ಯಾನ ಕೈಲಿ. ಹೇ ಭಕ್ತಿ ಎಂಬುದು ನೀವು ಏರಿ ಮುಕ್ತಿ ಸ್ಥಾನಕ್ಕೆ ಹೋಗಬೇಕಾದ್ರ ಶಾಂತ ತತ್ವ ಬಾಳ ಬೇಕ್ರೆ ನಿಮ್ಮ ಹಂತೇಲಿ.
ಏನ್ ಮಾಡ್ಬೇಕು ತಮ್ಮ ಇವರು?
ಹುಡುಗಿ ಶಾಂತ ತತ್ವ ಬಾಳ ಬೇಕ್ರೆ ನಿಮ್ಮ ಹಂತೇಲಿ. ಹುಚ್ಚ ನಾರಿ ಸ್ವಚ್ಛ ಇಲ್ಲದ ನಾವು ನ್ಯಾಗ ಏರಿಗೀರಿ ತಪ್ಪಿ ಬರ್ತಾ ಬಡಸಕೊಂಡ ತಿಂದಿಯ ಮೊದಲ ನೀರು ಬಾಡಸ್ಕೋರ ನಮ್ಮ ಅಂಬ್ಗ್ಯಾನ ಕೈಲಿ.
ಜೋಲಿ.
ಮೊದಲ ನೀರು ಬಾಡಸ್ಕೋರ ನಮ್ಮ ಅಂಬಿಗ್ಯಾನ ಕೈಲಿ.
ತಮ್ಮ ಅಂಬಿಗ್ಯಾನು ಕೇಳ್ತಾನ, ಯಾರೋ ನಮ್ಮ ತಾಯಿಗಳಾಗ್ಲಿ ಅಕ್ಕ ತಂಗಿ ಆಗ್ಲಿ ಯಾರ ಹೆಣ್ಣು ಮಕ್ಕಳ ನಾವು ಹತ್ತಕ್ ಹೋದ್ರಂದ್ರ ಯವ್ವ ಅಂತ ಕೇಳ್ತಾನ ನಾವು ಅಂಬಿಗ್ಯ.
ಏನ್ ಕೇಳ್ತಾನ? ಹಾ ಹಾ ನಾವ್ ಹತ್ತಾಕ ಬಂದ್ರ ಹಾ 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 ಅವ್ರೇನ್ ಮಾಡ್ತಾರ?
ಹ್ಞೂ ಯಪ್ಪ ಅಂತಂತಾರ ಅವರು.
ಯವ್ವ ಅಂದ್ಕೂರ ಅವ್ರು ಸಿಗ್ನಲ್.
ಯವ್ವ ಅಂತ ಒದರಿದಂದ್ರ ಹ್ಞೂ ಯಪ್ಪ ಅಂದ್ರಂದ್ರ ನಾವು ಬಿಟ್ಟು 3 ಫೂಟ್ ಕುಂಡ್ರಸ್ತಾನ ಅವ್ರನ್ನ ತಳಗ.
ಹಾ ಹಾ ಹೌದು ಕುಂದ್ರಸಿ.
ಇವ್ರ ತಲೆ ಮೇಲೆ 5 ಹುಟ್ಟು ನೀರು ಹಾಕಿ ಆಮೇಲೆ ನಾವು ನ್ಯಾಗ ತಗೋತಾನ ನಾವು.
ಹಾ ಹಾ ಖರೆ 5 ಹುಟ್ಟು ನೀರು ಇವ್ರ ತಲೆ ಮೇಲೆ ಹಾಕ್ತಾನು, ನಾವ್ನ್ಯಾಗ ಹಚ್ಕೋತಾನ.
ಹೌದು ಹೌದು.
5 ಹುಟ್ಟ ನೀರೇ ಹಾಕಬೇಕಾರ ಅವ ಮಂತ್ರ ಯಾವ ಅಂದಾನ?
ಒಂದು ಹುಟ್ಟಿಗೆ
ಅಷ್ಟ್ರಿಗೆ ಕೂಡ ಐದು ಹುಟ್ಟು ಅಷ್ಟ್ರಿಗೆ ಹಾಕಿದ್ವು, ಒಬ್ಬೊಬ್ರಿಗೆ ಐದೈದು ಹುಟ್ಟು ಹಾಕ್ಯಾನು.
ಹಾ ಹಾ
ಒಬ್ಬೊಬ್ರಿಗೆ 5 ಹುಟ್ಟು ಹಾಕ್ಯ ನಾವು.
ಒಂದೊಂದು ಹುಟ್ಟಿಗೆ ಒಂದೊಂದು ಮಂತ್ರ ಬ್ಯಾರೆ ಅದಾವ.
ಹೌದು.
ಯಾವ ಮಂತ್ರ ಅಂದ್ರೆ ನೀರು ಹಾಕ್ಯಾನ ಅವ್ರ ತಲೆ ಮ್ಯಾಗ. ಶೇಕು ಮಾಸ್ತರ್ ನೀನು ಕೇಳ್ತಾನ ಶಾನೆ ಅದಾನ.
ಶಾನೆ ಅರ್ದಾರ, ಓದ್ಕೊಂಡ್ ಅರ್ದಾರು.
ಹಾ ಹಾ
ಮತ್ತು ಮೇಲೆ 3 ವರ್ಷ ಆತ ಮೆರದ ಗಡಿ ಐತಿ ಇಲ್ಲಿ.
ಹಾ ಹಾ ಮ್ಯಾರದ ಗಡಿ ಐತಿ.
ನಾವ್ ಇದ ವರ್ಷ ಬಂದೀವು.
ಒಬ್ಬೊಬ್ರಿಗೆ 5 ಹುಟ್ಟು ನೀರು ಹಾಕ್ತಾನ.
ಹಾ ಯಾವ ಮಂತ್ರ ಅಂದ ನಿಮ್ಮ ಅವ್ರ ತಲೆ ಮೇಲೆ ನೀರು ಹಾಕಿ ಒಳಗೆ ಹಚ್ಕೊಂಡಾನ ನಾವ್ನ್ಯಾಗ.
ಹೌದೌದು. ಒಂದೊಂದು ಹುಟ್ಟಿಗೆ ಒಂದ್ ಐದು ಒಂದೊಂದು ಮಂತ್ರ ಬೇರೆ ಬೇರೆ ಅದಾವ.
ಹಾ
ಆ ಮಂತ್ರ ಹೆಸರೇನ, ಯಾವ ಮಂತ್ರ ಅಂದ ನೋಡೋಣ ನೋಡೋಣ.
ಹಾ ನೋಡುನು. ಎಂತಾದ ಅಂಬಿಗನ ಕಳೆ ಕಂಡ ನಿಂತಾಳ, ಆದ್ಲ ಜಲ ಜಲ ಅವನ ಕರ್ಣದಲ್ಲಿ,
ಅವನ ಕರುಣದಾಲೆ ಕರುಣದಲ್ಲೇ ಕರುಣದಾಲೆ
ಆ ಮುಕ್ತಿ ಬೇಡಾಳ ಅವನ ಚರಣದಲ್ಲಿ.
ಕರುಣದಾಲೆ ಗಿಯ ಗಿಯ ಗೇಯ
ಕಲ್ಲನ್ನ ಮಾಡುವ ಕವಿಗಳ ನುಡಿಗಿ ಜಳ ಜಳ ಪೊಣ್ಸಿದಂಗ ಹಾಳ ಬೇಲಿ ಇಲ್ಲದ ಮಾಲಿ,
ಮಾಲೆ ನೋಡ ಮಾಲೆ ನೋಡ ಮಾಲೆ
ಗುರು ಬೃಂಗೇಶ್ವರನ ಕೊರಳಲ್ಲಿ.
ಸ್ವರಣ ಕೊರಳಾಲೆ ಗಿಯ ಗಿಯ ಗೇಯ.
ಹೇ ಕೂಸಕಲ್ಲನ ಸಭಾದಾಗ ದಾಸನಾಗಿ ಹೇಳತಾನು, ಹಾ ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ, ಹುಡುಗಿ ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಆ ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಅವಿಷ ಬ್ರಾಹ್ಮಣ ಪಡ್ಕೊಂಡ ಬಂದವ ಶಿವ.
ಅವಿತ್ ಪರಮನ ಪಡ್ಕೊಂಡು ಬಂದವ ಶಿವ ಸಂಬ
ನಮ್ಮ ಸಮರ ಬಡ್ಡ್ಯಾಗ ಯಾಕೆ ಡೊಗ್ಗ್ಯಾವ ನಿಮ್ಮ ಜಗದಂಬ.
ಆಗಿ ಆಗಿ
ಹಾಗೆ
ದೇವಿ ದೇವಿ ಅವತಾರ ತೊಟ್ಟೆ.
ದೇವಿ ದಿವ್ಯ ಅವತಾರ ತೊಟ್ಟೆ.
ಹಾ,
ದಿವ್ಯ ದೇವಿ ಅವತಾರ ಅಲ್ಲ, ದೇವಿ ದಿವ್ಯ ಅವತಾರ ತೊಟ್ಟೆ.
ನಿನಗ ದೇವಿ ಅವತಾರ ತೊಡಾಕ ನಿನಗ ಅವತಾರ ಯಾರು ಕೊಟ್ಟಾರ?
ಏನ ಅಪ್ಪ ಕೊಟ್ಟಾನೋ ಅವ್ವ ಕೊಟ್ಟಾಳೋ?
ಏ ನಮ್ಮ ಅಪ್ಪನ ನಿಮ್ಮ ಅವ್ಗ ಅವತಾರ ಕೊಟ್ಟಾರೋ, ಏ ನಿಮ್ಮ ಅವ್ಗಳು ನಿನಗೆ ಕೊಟ್ಟಾರೋ?
ಹಾ ಹಾ ಹಾ
ಅಪ್ಪ ಕೊಟ್ಟಾನ ಅಪ್ಪ.
ಅಪ್ಪ ಕೊಟ್ಟನಂತ ಅವಕಿ ಬಾಯಲ್ಲಿ ಬರ್ಲಿ ನೋಡೋಣ ಏನು ಹೇಳ್ತಾಳ.
ಆ
ಹೌದ, ಸ್ವತಃ ನಿಮ್ಮ ಅವ್ವಾರ ಯಾರು ಅವ್ರಿಗೆ ಅವತಾರ ಕೊಟ್ಟಿದ್ರ ಬಂದು ನಿಂತು ಎದಿಲೆ ನಿಂತು ಹಾಡ್ರಿ, ನಿಮಗೇನು ಬ್ಯಾಡ ಅನ್ನೋದಿಲ್ಲ.
ಹೌದು, ನಮ್ಮ ಅವನು ಅವತಾರ
ಕೊಟ್ಟವ ಅಪ್ಪ
ತಮ್ಮ ಹಂಗಲ್ಲ ನೋಡು, ಹಿಂಗಾಯ್ತಾರ ಸೃಷ್ಟಿಕರ್ತ ಬ್ರಹ್ಮದೇವನ ಆಟ.
ಉಂಡ ಮನೆ ಜನತೆ ಅನುಸಾರ ಇವ್ರು. ಹಾ, ಹೆಂಗ?
ಯಾವಾರ ಈ ಕುಂಬಾರಿ ಊರಾಗ ನಮ್ಮ ಸಾವ್ಕಾರ ಚಲೋ ಮನಿ ಕಟ್ಸಿದಂತ ತಿಳಿನಿ, 10 ಲಕ್ಷ 15 ಲಕ್ಷ ಕೊಟ್ಕಂತ ಒಂದು ಬೀಸುಕಲ್ಲ ಒಳ್ಳ ಪೂಜೆಕ್ ಬೇಕ.
ಹಾ ಹಾ ಹೌದು ಹೌದೌದು ಬೇಕ.
ಹಾ,
ಹಾ ಹಾ
ನಿಮಗ್ ಬೇಕವ.
500 ರೂಪಾಯಿ ಬಿಸುಕಲ್ ತೊಗೊಂಬಂತಂದ್ರ 50 ರೂಪಾಯಿದ ಗೂಟು ಬೇಕು ಅದಕ್ಕೆ
ಹಾ ಹಾ
ಯಾಕ?
ಹಿಡ್ಕೊಂಡ್ ತಿರ್ವಾಕ.
ಹಾ ಹಾ
ಹಿಂಗಂದಿ?
ಹೌದಾ?
ಹಾ ಹಾ
ಬೇಕಂದ್ರೆ
ಹಂಗಾಯ್ತು ನಮ್ಮ ಕಷ್ಟ ಸೃಷ್ಟಿಕರ್ತನ ಆಟ.
ಹೌದು.
ಹಂಗ ಬೇಕಂದ್ರೆ ಇವ್ರಿಗೆ
ಈಗ ಬೇಕಾದಂಗೆ ದೊಡ್ಡ ಹಾಕ್ಯದಲ್ಲ ಅಂದ್ರು 50 ರೂಪಾಯಿದ ಗೂಟು ಬೇಕಾ ಅದಕ್ಕೆ.
ಹಾ ಹಾ
ಬೇಕಾ ಬೇಕಾ
ಹಿಂಗಂದೆ?
ಹೌದು.
ಹೌದು ಹೌದು, ಖರೆ ಐತಿ.
ಕೇಳ್ತಾಳ ನೋಡ. ಗಣಪನ ಸ್ತೋತ್ರ ಮಾಡಿ ಹೋದ್ರಿ ನೀವು ಕ್ಯಾಲಿ ಅಂದ್ರಿ.
ಹಾ ಹಾ ಹೌದು.
ಗಣಪ ಅವನ ಮಗಾನೋ ಏನ್ ಅಪ್ಪನ ಮಗಾನೋ?
ಹಾ ಹಾ ಭಾಳ ಭಾಳ ಕೇಳಿ ತಂಗಿ, ಗಣಪೇನ ಅವನ ಮಗಾನೋ ಅಪ್ಪನ ಮಗಾನೋ, ಮತ್ತು ಅವ್ನ ಉತ್ತರಾನಿಗೆ ಕರ್ಕಿ ಪತ್ರನ ಅವ್ನಿಗೆ ಯಾಕೆ ಬೇಕು, ಅವ್ನು ಕತ್ ಕಿತ್ ಅದಾನ ಅಂತ ಕೇಳಿ.
ಒಂದ ಎರಡ ಶಬ್ದ ಬೇಕಂತ. ಹಾ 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 ಹಾ
ಏ ಎಬ್ಡಿ ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ.
ಕೇಳಿ ಮತ್ತ ಗಣಪ ಜೋಕ್ ಮಾರ.
ಅವ 64 ವಿದ್ಯೆಗೆ ಅಧಿಪತಿ ಅದಾನ.
ಹಾ ಹಾ ಇವ್ರ ಅವ್ವಾರ ವಾಣ, ಇವ್ರ ಅವ್ವಾರ ವಾಣ ನವಿಲ್ ಮೇಲೆ ಅಂತ, ಶಿವನ್ ಮ್ಯಾಗಂತ, ಕರಿಯವ್ವ ಕಂಟ್ಯವ್ವ ಕಾಳವ್ವ ದುರ್ಗವ್ವ ದ್ಯಾಮವ್ವ ಇದ್ರ ಬದ್ರ ಭೇಟಿಯಾರ ತೆಕ್ಕೆದ ಎಲ್ಲ ಬೆಲ್ಲ ಕೊಡ್ತಾರಂತ.
ಹಾ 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 ಹೌದ. ಹಾ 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 ಹಾ
ಮತ್ ಗಣಪ ಜೋಕ್ಮಾರ ಇದ್ರ ಬದ್ರ ಆದ್ರ ಏ ಗಣಪ ಅಂದು ಗಣಪನ ಜೋಕ್ಮಾರ್ ಬಂದು ಗಣಪನ ಮತ್ ಮೇಲೆ ಅರ್ಬಿ ಅಂತಾರಂತ.
ಹಾ ಹಾ ಅದು ಹಂಗಾಗಿಲ್ಲ ಯಾವಾರ ನಿನಗೆ ಗೊತ್ತಿಲ್ಲ.
ಹಾ ಹಾ
ಅದನ್ನ ನಿಮ್ಮವ್ವ ಮಣ್ಣು ತೆಗೆದು ಮಂಗಳ ಮೂರ್ತಿ ತಯಾರು ಮಾಡಿದ ಖರೆ, ಅದಕ್ಕೆ ಹಾಲು ಅನ್ನಂಗಿಲ್ಲ.
ಮಾಡ್ಯಾಳ. ಗಣಪ ಇಲ್ಲ, ಗಣಪ ಇಲ್ಲ ಅಲ್ಲಿ ಮಂಗಳಮೂರ್ತಿ.
ಹಾ, ಮಂಗಳ ಮೂರ್ತಿ ಅಂತಿತ್ತು.
ಹೌದ
ಅದನ್ನ ನಿಮ್ಮವ್ವ ಮೇಗಿನ ಮಣ್ಣು ತೆಗೆದು ಮಂಗಳ ಮೂರ್ತಿ ತಯಾರು ಮಾಡ್ಯಾಳ.
ಮಾಡಿದ.
ತಯಾರು ಮಾಡ್ಯಾಳ.
ಹಾ ಹಾ
ಆಕಿ ಇದ ಸಾಮಾನು ಇಲ್ಲೇ ಇಡ್ಬೇಕನ್ನೋದು ಗೊತ್ತಿದ್ರಿಕಿಲ್ಲ.
ಹಚ್ಚಿದ್ದಿಲ್ಲ ಒಂದ್ ಸಾಮಾನು ಅದಕ್ಕ
ಇದ ಸಾಮಾನ ಇಲ್ಲಿ ಇಲ್ಲೇ ಇಡ್ಬೇಕನ್ನೋದು ಗೊತ್ತಿದ್ರಿಕಿಲ್ಲ.
ಗೊತ್ತಾಗ್ದಿಲ್ಲ, ಯಾವ ಸಾಮಾನು ಹಚ್ಚಿದ್ದಿಲ್ಲ, ಯಾವ ಜಾಗ ಯಾವ ಜಾಗ.
ಹಾ ಹಾ ಯಾವ ಜಾಗದ ಯಾವ ಸಾಮಾನು ಹಚ್ಚಿಲ್ಲ ಬಂದು ಹೇಳ್ತೇನ?
ಹಾ ಹಾ ಅದು ಜೋಕ್ಮಾರ್ ಗೊತ್ತಿತ್ತ.
ಅದು ಜೋಕುಮಾರ್ ಗೊತ್ತಿತ್ತ.
ಅವ ಮೊದ್ಲ ಕಿಡಿಗೇಡಿ ಕಿಡಿಗೇಡಿ ಅವ.
ಮೊದಲ ಜೋಕುಮಾರ್ ರೀ ಕಿಲಿಗೇಡಿ ಅವ. ಹಾ
ಏ ಬಂದಾರ ಗಣಪನ ಮುಸುದಿಲ್ಲವ, ಬ್ಯಾಳೆ ಅವನು ಮೋತಿ ಮುಸ್ರು ಜೋಕ್ಮಾರ್ ದಾಟಿ ಅಂತ ತಿಳ್ಕೊಂಡ.
ಹಾ ಹಾ ಅವನು ಬೆನ್ನ ತಿರಿ ಹಚ್ಚಿದೀವಿ ಜೋಕುಮಾರ್ ಅವನು.
ಅದಕ್ಕೊಂದು ಸಾಮಾನು ಕಮ್ಮಿ ಸಂಬಂಧ ಗಣಪನ ಮೋತಿ ಮುಚ್ಚಾರ.
ಹಾ ಹಾ ಹೌದು.
ಯಾವ ಸಾಮಾನು ಎಲ್ಲಿ ಹಚ್ಚಿದ್ದಿಲ್ಲ. ಮಾಡಿದಾಕಿ ನೀನ ಅದನ್ನ ಯಾಕೆ ಹಚ್ಚೋದ್ ಬಿಟ್ಟು ಹಚ್ಚಾಕ್ ಬರ್ತಿತ್ತು ಅಥವಾ ಇಲ್ಲೋ?
ಹಾ ಹಾ ಹೊಡಮಳಿ ಮಾಡಿದ ಮ್ಯಾಲ ಆಮ್ಯಾಲ ನಮ್ಮ ಅಪ್ಪನ ಬಲ್ ವಾದ ಹಾಕ್ತದ ಮಂಗಳಮೂರ್ತಿ.
ಹಾ ಹಾ
ನಿಮ್ಮ ಅವ್ವ ಒಳಗೆ ಜಳಕ ಕುಂತಿದ್ಲು, ಒಳಗೆ ಯಾರು ಬಿಡಬೇಡ್ರಿ ಅಂತೇಳಿ.
ಹೌದು ಹೌದ
ಒಳಗೆ ಜಳಕಕ್ಕೆ ಹೋದಾಗ ಬಗಲ ಕುಂದ್ರಿಸಿ ಹೋಗಿದ್ಲು. ಲೋಕ ಸಂಚಾರ ಮಾಡಿ ಭಗವಂತ ಬಂದ ಬರಾತ್ಲಿ ಒಳಗೆ ಹೋಗಕ್ ಹೋಗ ನಾವ ಒಳಗೆ ಬಿಡುದಿಲ್ಲ ಅಂತ ಒಳಗೆ ಕರಾರ ಮಾಡಿರ್ತಾಳಲ್ಲ ಆಕಿ ಅವು.
ಬಂದ ಕರಾರ್ ಯಾರು ಬಿಡ್ಬೇಡ.
ಒಳಗೆ ಬಂದ್ರೆ ಯಾರು ಬಿಡಬೇಡ ಅನ್ನೋದು.
ಹೌದ್ ಹೌದ.
ಒಳಗೆ ಹೋಗ ಹೋಗನ ಪರಮಾತ್ಮ, ಏ ಒಳಗೆ ನಮ್ಮ ಅವ್ವ ಜಳಕ ಕುಂತಾಳ, ನಾ ಬಿಡುದಿಲ್ಲ ಅಂತ ನಾವು.
ಹಾ, ಇವೇನಂತಾನ ಅದಕ್ಕೆ ಪರಮಾತ್ಮ ಏನಂತಾನ?
ಆಕಿ ನಿಮ್ಮ ಅವ್ವ ಒಳಗೆ ಜಳಕ ಕುಂತಾಕಿ ನಿಮ್ಮ ಅವ್ವ ನನ್ನ ಹೆಂಡತಿ, ನಾನು ಆಕಿ ಗಂಡ, ನೀನು ನನ್ನ ಮಗ, ಸುಮ್ ಬಿಡು ಹಾದಿ ಅಂತ ಕೇಳಿಲ್ಲ ಅವ.
ನಾನೇನ ಕೇಳಿಲ್ಲ ಅವ.
ಲಾಸ್ಟಿಗೆ ಒಂದು ಬಿರುಸು ಮಾತು ಮಾತಾಡಿ ಬಿಟ್ಟ, ಕೈಯಾಗ ತ್ರಿಶೂಲ್ ಶಿರ್ಸ್ ಸಮಾರ ಮಾಡಿಬಿಟ್ಟ.
ಆ ಶೀರ್ ಸೋತದ್ರದ
ಹಾ, ಇವ್ರ ಬಿದ್ದು ಬಿದ್ದಳಾಕತ್ತಿಲ್ಲ.
ಜಳಕ ಮಾಡಿ ಹೊರಗೆ ಬಂದು ದಿಡ ಒಂದ ಬಿದ್ದು ಒಳ್ಳಾಡ್ತಿತ್ತು ಇಲ್ಲಿ.
ಯಾಕೆ ನಿಮ್ಮ ಅವ್ವ ಮಾಡಕ್ಕೆ ಅಂದ್ರೆ ಮತ್ತೊಂದು ಗೊಂಬೆ ತಯಾರು ಮಾಡಬೇಕಾಗಿತ್ತಲ್ಲ, ತಾಕತ್ತಿತ್ತಲ್ಲ ಅಂತ ಅದು.
ಇದಕ್ಕ ಒಂದ್ ದಿವ್ಸ ಕಮ್ಮಿ ಇಟ್ಟು ಮಾಡ ಮತ್ತೆ ಹೊಳ್ ಗಣಪನ ಮಾಡ್ತಾಳ ಆಕಿ.
ಅಲ್ಲ, ಪವರ್ ಇದ್ರ.
ಅಲ್ಲ, ಅದ ಪವರ್ ತಪ್ಪಿದ್ಕನ ಒಂದ್ ದಿವ್ಸ ಕಮ್ಮಿ ಮಾಡ್ಯಾಳ ಇದಕ್ಕ ಮಂಗಳಮೂರ್ತಿಗೆನ.
ಹಾ ಹಾ ಹೌದ.
ಮತ್ತೇನ್ ಮತ್ತೆ ಹೊರ ಮೇಲೆ ಜೀವ ಮತ್ತೊಂದ್ ಕಮ್ಮಿ ಮಾಡ್ತಾಳ.
ಏ ಮಾಡಬೇಕಾಗಿತ್ತಲ್ಲ, ಪವರ್ ಇದ್ರ ಮತ್ತೊಂದು ಗೊಂಬಿ.
ಹಂಗ ಬರ್ದು ತಮ್ಮ.
ಅದನ್ನ ಶಿರಸ ಸಮಾರ ಮಾಡಿ ಹೊಡಮಳೆ ಉತ್ತರ ದಿಕ್ಕಿಗೆ ಹೋರಿ, ರಂಕಾಳ ಕೆರೆಗೆ ಆನೆ ಮನೆ ಮೇವ್ತಿರ್ತೈತಿ ಮಲಿಗೈತಿ, ಅದನ್ನ ಶಿರಾ ತಂದಿದ್ದ ಕಚ್ರಂತಾನ.
ಹಾ, ಆಣಿ ಮೇವ್. ಹೌದು, ಹುಡುಗ ಮಾತಾಡ್ತೈತೆ ಅಂತ ಹೇಳ್ತಾರ. ಆಣಿ ಶಿರಾ ಕಡ್ಕೊಂಬಂದ್ ಹುಡುಗಂದ ಹಿಡ್ಕ ಕಚ್ಚಿರ.
ಆಮೇಲೆ ಗಣಪ ಅದಾವ.
ಅವಾಗ ಗಣಪ ಅಂತ ಮಗನ್ ಅವನ್ ಮಂಗಳಮೂರ್ತಿನ ಇದ್ದ.
ಅಲ್ಲಿವರೆಗೂ ಮಂಗಳ ಮೂರ್ತಿನೇ ಇದ್ದ. ಹಾ,
ಅದು ನಿಮ್ಮ ಅವನಿಗೆ ಮೂರ್ತಿ ಮಾಡಿದ್ ಹೋತ್ ನಿಮ್ಮ ಅವನ ಕೂಸ
ನಿಮ್ಮ ಅವ್ವ ಮಾಡಿದ ಬಸ್ಲಾಕ ಹಚ್ಚಿದ್ಲ ಅವನು.
ಹೋತದ ಮಂಗಳಮೂರ್ತಿ
ಇವ್ ಗಣಪ ಆಗಿ 64 ಇದ್ದೇ ಅಧಿಪತಿ ಆದ.
ಅಧಿಪತಿ ಅದ.
ಏನ್ ಯಾವ ದೊಡ್ಡ ಅವ, ಏನೇನು ಬಸ್ಲಾಕ ಯಾವ ದೊಡ್ಡ ಅವ, ಅದನ್ನ ಹೇಳ ನನಗ.
ಅದು ನಮ್ಮ ಅಪ್ಪನ ಕೂಸ, ನಮ್ಮ ಅಪ್ಪನ ಕೂಸಿನ ಮಂಗಳಾರತಿ ನಮ್ಮ ಇದು ಸ್ತೋತ್ರನ ಮಾಡಿವ್ ನಾವು.
ಹೌದು, ಮಾಡಿಲ್ಲ.
ಮತ್ ನಿಮ್ಮ ಅವನ್ ಏನ್ ಮಾಡಿಲ್ಲ, ಹೌದಲ್ಲ?
ಹಾ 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 ಹಾ
ಅದಕ್ಕೇನು ಕೊಟ್ಟವ ಆಶೀರ್ವಾದ? ನೀ ಗಣಪತಿ ಅಂದ್ಮೇಲೆ 64 ಕಲಿಕು ನೀ ಅಧಿಕಾರಪ್ಪ.
ಹೌದು
ಎಲ್ಲಾರು ಸಾವಿರಕ್ಕೆ ಅವರು, ಹಂತಿ ಪದ್ದವರು, ಹೋಳಿ ಹುಣ್ಣಿ ಪದ್ದವರು, ಸೋಬಾನ್ ಪದ್ದವರು ಎಲ್ಲ ಗಾಯನ ಮಾಡ್ಬೇಕಾರ ಪ್ರಥಮ ಕಣ್ಣಿನ ನಾಮ ಸುತ್ತಿ ಮಾಡ್ಕೊಂಡನ ಮಾಡ್ಲಿ ಅಂತ ಹೇಳಿ ಆಶೀರ್ವಾದ ಮಾಡ್ಯಾನ.
ಹೌದು ಹೌದು ಹಾ ಹಾ ಹೌದೌದು ಹೌದು.
ಅದಕ್ಕೆ ಏನ್ ಆದೆಚ್ಚಿಂದು ಏನ್ ನಿಮ್ಮ ಬಸಲಕ್ ಹಾಕೊಂಡು ಆದೆಚ್ಚಿಂದು.
ಹಾ ಹಾ ಅಂದ್ರ ಉತ್ತರ ದಿಕ್ಕಿಗೆ ಆಣಿ ಮಾಡ್ಕೊಂಡಿರ್ತೈತಿ, ಅದಕ್ಕೆ ಉತ್ತರ ಅಂತ ಅಂದ ಆಡ್ಬೇಕಾಗತ್ತೆ ಅಲ್ಲಿ.
ಹೌದೌದು, ಉತ್ತರ ದಿಕ್ಕಿಗೆ ಆಣಿ ಮಾಡ್ಕೊಂಡಿರ್ತತಿ.
ಹಾ ಹಾ
ಆಣಿ ಶಿರ ಕಡ್ಕೊಂಡ್ ಬಂದಿದ್ ಕಚ್ಚಿದಕ್ಕ ಉತ್ತರಾಣಿ ಕಡ್ಡಿ ನೇಮಕ್ ಬೇಕಾಗಿರ್ತತಿ.
ಹೌದ. ಹೌದ.
ಕರ್ಕಿ ಪತ್ರಿನ ಯಾಕೆ ಬೇಕು? ನಾನಾ ತರ ಪುಷ್ಪಾದಿಗಳಿದ್ದುಲ್ಲ.
ಹೌದ್.
ಈ ಕತ್ತಿ ಹುಟ್ಟ ನೀವು ಕತ್ತಿ ತಿಂತದ್ ನಮ್ಮ ಊರುಗಡೆ ಕರ್ಕಿ ನೀವ್ ಯಾಕೆ ತಂದಿರ್ಸ್ತಾನ ಅಂತ ಕೇಳ್ತಾರ ಅವ್ರು.
ಹೌದ. ಹೌದ.
ಕರಪತ್ತ ಅನ್ನುವಂಥದ್ದು ನೇಮ್ ಇರ್ತೈತಿ ಗಣಪನ ಮುಂದೆ ನಾ ಕರೆ ಪತ್ತದನ್ನು ಅಂತೇಳಿ ನೀನ್ ಪೂಜೆಗೆ ಸಲ್ಲಿಸ್ತೇನೆ ನಾನು, ನೀನ್ ಪೂಜೆ ಬಿಟ್ಟು ನಾ ಏನ್ ಮಾಡ್ಲು ಕರೆ ಪತ್ತ ಅಂತ ತಿಳ್ಕೊಂಡು ಕರ್ಕಿ ಪತ್ರಿ ತಂದಿರ್ಸ್ತಾರ ಅದಕ್ಕೆ.
ಹೌದ. ಹಾ ಹಾ ಹೌದ.
ಅದನ್ನ ಬಿಟ್ರೆ ಬೇರೆ ಏನ್ ಏರ್ಸೋದಿಲ್ಲ, ಹೌದಲ್ಲ?
ಹಾ ಹಾ ಹೌದ.
ಗಣಪನೊಳಗೆ ಇನ್ನೊಂದ್ ಸ್ವಲ್ಪ ಕೇಳ್ತೀನಿ ಕಿನ್ನ.
ಏನ್ ಕೇಳೋದಿಯಪ್ಪ?
ಈಗ ಮ್ಯಾಗ ಮುಖ ನೋಡಿದ್ರ ಆಣಿದೈತಿ,
ಹಾ ಹಾ
ಹೌದು, ಆನಿದೈತ್ಲ.
ಹೌದಿಲ್ಲ? ಕಬ್ಬ ಬಾಳಿ ಗಿಡ ಏನಾರ್ಥ ಅಂತ ಅಂದ್ಕೊಡ್ಬೇಕು ಅದಕ್ಕೆ.
ಬಾಯಿ ನೋಡಿದ್ರ.
ಶಿರ ಮ್ಯಾಗಿನ ದೇಶ ಗಿಡ ನೋಡಿದ್ರ, ಹೌದಲ್ಲ?
ಹಾ ಹಾ ಹೌದು.
ಕೆಳಗಿನ ಶರೀರ ನೋಡಿದ್ರೆ ಏನಾಕತಿ? ಆ ಗಿಡ ಗಂಟಿ ಕಬ್ಬ ಬಾಳಿ ತಡದ್ರ ತಿಂದ್ರ ಶರೀರ ತಡೋದಿಲ್ಲ.
ಏನಾಕತಿ?
ಹೌದು.
ಶರೀರ ನೋಡಿ ಹೋಳಿಗೆ ಉಗ್ಗಿ ಕೊಟ್ರ ಆ ಹುಡುಗ ಏನ್ ತಿಂದ್ರ ಹಿತ ಆಕತಿ.
ದೌಡ್ಯಾಗ ಹಿಡ್ ತಗೋದಿಲ್ಲ. ಆ ದೇಹಕ್ಕೆ ಏನ್ ತಿಂದ್ರೆ ಹಿತಾಕದನ್ ಕೇಳ್ತೀರ?
ಹಾ ಹಾ, ಇಷ್ಟ ಸಾಕ.
ಹೌದು.
ಹೌದು.
ಕಬ್ಬ ಬಾಳಿ ಕೊಟ್ರ ಶರೀರ ತಡೋದಿಲ್ಲ.
ಹಾ ಹಾ
ಶರೀರ ನೋಡಿ ಹೋಳಿಗೆ ಉಗ್ಗಿ ಕೊಟ್ರ ದೌಡಿಗೆ ಹಿಡ್ತಾಗೋದಿಲ್ಲ.
ಹೌದು. ಹಾ ಹಾ
ಆ ಗಣಪನ ಶರೀರಕ್ಕ ಏನ್ ತಿಂದ್ರ ಹಿತ ಆಕತಿ.
ಹೇಳ್ತಾರ ಶನಿವಾರದ್ರ.
ಶಾನ್ಯಾರ್ದಾರ ತಮ್ಮ.
ಆ ಗಂಡ ಗಂಜಿ ಬಾಳೆ ಮಾಡಿನ್ನ.